ಅಮ್ಮ.
ಏನು ನನ್ನ ಮಗಳು ಇಷ್ಟೊಂದು ಖುಷಿಯಾಗಿದ್ದಾಳೆ?
ಹೌದು, ಖುಷಿಯಾಗಿದ್ದೀನಿ. ಅಮ್ಮ, ಏನ್ ಗೊತ್ತಾ, ಇವತ್ತು ಸ್ಕೂಲು ತುಂಬಾ ಇಷ್ಟ ಆಯ್ತು, ಸೂಪರ್ ಆಗಿತ್ತು.
ಓ ಹೌದಾ, ವೆರಿ ಗುಡ್. ಆಮೇಲೆ
ಆಮೇಲೆ ನನ್ಗೆ ಗುಂಡ ಅನ್ನೋ ಫ್ರೆಂಡ್ ಆದ. ಫ್ರೆಂಡ್ ಇದ್ದಾಗ ಸ್ಕೂಲ್ ಹೆಂಗಿರುತ್ತೆ ಹೇಳು? ಸೂಪರ್ ಆಗಿರುತ್ತೆ ತಾನೇ?
ಓಹೋಹೋಹೋ, ನಮ್ಮ ಮನೆ ರಾಜ್ಕುಮಾರಿ ಸ್ಕೂಲ್ಗೆ ಹೋಗಿದ್ ಫಸ್ಟ್ ದಿನಾನೇ ಫ್ರೆಂಡ್ಶಿಪ್ಪಾ?
ಹ್ಮ್.
ಸೂಪರಪ್ಪ ನೀನು.
ಹೌದು ಅಮ್ಮ, ನಾನು ಅಂದ್ರೆ ಸುಮ್ಮನೆನಾ? ನಾನು ಯಾರು ಹೇಳು?
ನನ್ನ ಮಗಳು.
ಅಲ್ಲ, ನನ್ ಭುವಿ.
Gowri Shankara.